ದೇವರಂತ ಸಿದ್ದರಾಮನ ಕೈ ಹಿಡಿದ ಕಲಿಯುಗದ ಸೀತೆಯೋ ನಾನು. ನೋಡು, ನನ್ನ ಗಂಡ ಕಟ್ಟಿದ ಈ ತಾಳೆಯನ್ನು ನೋಡಿ ಹಿಮ್ಮೆಟ್ಟಿಗೆ ಹೋಗದೆ ಇದ್ರೆ ರಾವಣನನ್ನ ಗುದ್ದಿಕೊಂದಂತೆ ನಿನ್ನನ್ನ ಗುದ್ದಿಕೊಳ್ಳಿಕ್ಕೆ ನನ್ನ ಶ್ರೀರಾಮ ಬಂದೇ ಬರ್ತಾನೋ?
ಶ್ರೀರಾಮ! ಅಂದು ರಾವಣ ಸನ್ಯಾಸಕ್ಕೆ ಬಂದ ಸೀತನ ಅಪಹರಿಸಿಕೊಂಡು ಒಯ್ಯುವಾಗ ಎಲ್ಲಿ ಅಡಗಿತು ಆ ನಿನ್ನ ಶ್ರೀರಾಮನ ಶಕ್ತಿ?
ಮಾರೀಚನೆಂಬ ಮಾಯದ ಜಿಂಕೆಯಲ್ಲಿ ಮನಸೋತು ನನ್ನ ಪ್ರೀತಿಯಲ್ಲಿ ಅಡಗಿತ್ತು ನನ್ನ ಶ್ರೀರಾಮನ ಶಕ್ತಿ. ನನ್ನ ಶ್ರೀರಾಮನ ಯಾಕೋ, ನನ್ನ ಮೈದುನ ಲಕ್ಷ್ಮಣ ಹಾಕಿದ ಗೆರೆಯನ್ನ ನೀನು ದಾಟಿದ್ದೆ ಆದ್ರೆ ಸುಟ್ಟು ಬೂದಿಯಾಗಿ ಹೋಗ್ತೀಯ. ಇದನ್ನೆಲ್ಲ ತಿಳಿಯದೆ ಮಾಯದ ಜಿಂಕೆಯನ್ನ ನೀನು ಬಿಟ್ಟಿದ್ದೆ ಆದ್ರೆ ಅಂಕೆ ಮುಗಿದ್ರೊಳಗಾಗಿ ಹೋಗುವುದು ನಿನ್ನ ಪ್ರಾಣ.
ನನ್ನ ಪ್ರಾಣ ಯಮಧರ್ಮನ್ನೇ ಬಂಡಿಗೆ ಕಟ್ಟಿಕೊಂಡ ಮಗನಾಗೆ ಚಿನ್ನದ ನೇಗಲನ್ನೇ ಹಿಡಿದ ನಿನ್ನಲ್ಲಿ ಬಂದಿರುವ ಈ ಗಂಡಿಗೆ ಯಾರಿಂದಲೂ ಭಯವಿಲ್ಲ ಸೀತಾ. ಅನ್ನ ನೀರಿಲ್ಲದೆ ನೇತಾಕಿಕೊಳ್ಳುವ ಈ ಕಾಲದಲ್ಲಿ ಹೊಲ ಕಳೆದುಕೊಂಡು ಭಿಕಾರಿಯಾದ ಆ ಸಿದ್ದರಾಮನನ್ನೇ ಕೈ ಬಿಟ್ಟು ಬಟ್ಟೆಗೆ ಸಾರಿ ರಾಷ್ಟ್ರಧ್ವಜವನ್ನೇ ಎತ್ತಿ ಹಿಡಿದ ಈ ಗೌಡನವನ ತಿನ್ನಾದರೆ ಅವನ್ ಸೊತ್ತ ಕಾಲದಲ್ಲಿ ತೂಗಿಸಿಕೊಳ್ಳುವೇನು ಸಾವಿರಾರು ದಾಸಿಯರ ಕೈಯಿಂದ.
ಏಯ್! ಬಾಯ್ ಮುಚ್ಚೋ ರಾಕ್ಷಸ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ಇರಬೇಕಾದ್ರೆ ಅವನನ್ನ ಕೈ ಬಿಟ್ಟು ನಿನಗೆ ಸೆರಗು ಹಾಸು ಅಂತ ಹೇಳ್ತಾ ಇದೆಯಲ್ಲ, ತಾಳಿ ಕಟ್ಟಿದ ಗಂಡ ಕುರುಡನಿದ್ರು ಸರಿ, ಕುಂಟನಿದ್ರು ಸರಿ, ಅವನೇ ಅವಳ ಪಾಲಿನ ದೇವರು. ಅಂತ ದೇವರನ್ನ ಕೈ ಬಿಟ್ಟು ನಿನ್ನ ತೂಗು ಉಯ್ಯಾಲೆ ಮೇಲೆ ತೂಗಾಡುವುದಕ್ಕೆ ಆಸೆ ತೋರಿಸ್ತಾ ಇದೆಯಲ್ಲ, ಆ ನಿನ್ನ ತೂಗು ಉಯ್ಯಾಲೆ ನಾ ಮೆಟ್ಟು ಬಿಟ್ಟು ಹಾಕು ಚಪ್.
ಕೆಟ್ಟ ಸುಳೆ ಸೀತಾ!
ಕೆಳಗಿಳಿಸು, ಕೆಳಗಿಳಿಸು.
ಸಾಧ್ಯವಿಲ್ಲ. ಎತ್ತಿದ ನನ್ನ ಕೈಯನ್ನ ನಿನ್ನ ಕುತ್ತಿಗೆಯನ್ನೇ ಹಿಡಿದ ಮುತ್ತಿನ ಪಲ್ಲಕ್ಕಿ ಒಳಗೆ ಕೆಡವೆ ನಿನ್ನ ಬೆತ್ತಲನೆಗೆ ಮಾಡಿ ನೀಗಿಸಿಕೊಳ್ಳುವೇನೋ ನನ್ನ ಕಾಮದೃಶ. ಬಾಲೇ ಬಾ, ನಿನ್ನ ದಯ ನನಗರ್ಪಿಸ. ಚಂಗುಲವಿ ಅಂತ ನಿನ್ನ ದಯ ನನಗರ್ಪಿಸ.